ಈಗ ಮಾನ್ಯ ಅಧ್ಯಕ್ಷರೇ, ನಾನು ಯಾಕೆ ಹೇಳಿದೆ ಅಂತಂದ್ರೆ, ವಸತಿ ಯೋಜನೆ ಪ್ರಸ್ತಾಪ ಮಾಡಿದೆ ಅಂತಂದ್ರೆ,
ಸಾವಧಾನ್, ಸಾವಧಾನ್, ಸಾವಧಾನ್.
ಬಹಳ ವರ್ಷಗಳಿಂದ ಅವರು ಬಡವರಿಗೆ ಕೊಡ್ತಕ್ಕಂಥದ್ದು ಮನೆಗಳು ಇವತ್ತಿನವರೆಗೆ ಕೊಟ್ಟಿಲ್ಲ. ಹೆಚ್ಚು ಮಾಡಕ್ ಹೋಗಿಲ್ಲ. ಅದನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಷ್ಟೇನೆ. ಇದು ಬಡವರಿಗೆ ಕೊಡತಕ್ಕಂಥ ಮನೆ ಇಲ್ಲ, ಹೌಸ್ಲೆಸ್ ಪೀಪಲ್ಲು, ಸೈಟ್ಲೆಸ್ ಪೀಪಲ್ಲು, ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ಪಟ್ಟಣ ಪ್ರದೇಶದಲ್ಲಿ ಕೊಡ್ತಕ್ಕಂಥ ರೀತಿ ಇದು. ಇದನ್ನ ಮಾಡ್ತೀವಿ. ಇದನ್ನ ಮಾಡಿದ್ರದು ಹೆಚ್ಚು ಮಾಡಕ್ ಹೋಗ್ಲಿಲ್ಲ. ನಾನು ಇನ್ನೂ ಅನೇಕ ವಿಚಾರಗಳನ್ನ ಹೌಸಿಂಗ್ ಬಗ್ಗೆ ಹೇಳಬೇಕು ಹೋಗ್ಬೇಕಾಗಿತ್ತು, ನಾನು ಮೊಟಕು ಮಾಡ್ತಾ ಇದ್ದೀನಿ ಅದನ್ನ. ಮಾನ್ಯ ಅಧ್ಯಕ್ಷರೇ, ಐದು ಲಕ್ಷ ಕೋಟಿ ನಾವು ಈ ವರ್ಷ, ಅಂದರೆ ಮುಂದಿನ ವರ್ಷ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಆರ್ಥಿಕ ವರ್ಷದಲ್ಲಿ ಐದು ಲಕ್ಷ ಕೋಟಿ ಸಾಲ ಕರ್ನಾಟಕದಿಂದ ತೆರಿಗೆ ಕೊಡ್ತಾ ಇದ್ದೀವಿ. ಆ ತೆರಿಗೆ ಕೊಡ್ತಾ ಇದ್ದೀವಿ. ನಮಗೆ ಎಷ್ಟು ಗೊತ್ತಾ ಬರೋದು? ಐವತ್ತೊಂದು ಸಾವಿರ ಕೋಟಿ. ಅದು ಅಂದಾಜು, ಕಡಿಮೆ ಬರ್ಬೋದು, ಹೆಚ್ಚಾಗಿ ಬರ್ಬೋದು. ಐವತ್ತೊಂದು ಸಾವಿರ ಕೋಟಿ ಎಷ್ಟು ಪರ್ಸೆಂಟ್ ಆಯ್ತು? ಹತ್ತು ಪರ್ಸೆಂಟ್.
ಗೊಬ್ಬರದ ಸಬ್ಸಿಡಿ, ರೈಲ್ವೆ, ನ್ಯಾಷನಲ್ ಹೈವೇ, ಇದೆಲ್ಲ ಲೆಕ್ಕಾಚಾರ ಹೇಗೆ ಹೇಳಿ ಸರ್?
ಯಾಕೆ ಪ್ರತಿಯೊಂದು ಉತ್ತರ ಕೊಡ್ತೀರಿ ನೀವು?
ರೈಲ್ವೆಗೆಲ್ಲ
ಪದೇ ಪದೇ ಇದನ್ನ ಹೇಳ್ತಾ ಇದ್ದೀರಿ.
ಅವರೇ, ಮತ್ತೆ ನೀವು ಮಾತಾಡಿ, ಪ್ರತಿಯೊಂದಕ್ಕೆ ಉತ್ತರ ಕೊಡ್ತಾ ಆಗ್ತದಾ?
ರೈಲ್ವೆ
ಅಲ್ಲ, ಆಗ್ತದೆ, ಪ್ರತಿಯೊಂದು ಉತ್ತರ ನೀವು ಮತ್ತೆ ಮಾತಾಡ
ರೈಲ್ವೆಗೆ ನಾವು ಜಾಗ ಕೊಡೋರು ನಾವು,
ಇದನ್ನೆಲ್ಲ ಎಲ್ಲಿಂದ ಕೊಡ್ಬೇಕು?
ರೈಲ್ವೆಗೆ ಜಾಗ ಕೊಡೋರು ನಾವು, ಐವತ್ತು ಪರ್ಸೆಂಟ್ ಹಣ ಕೊಡೋರು ನಾವು.
ಅರಗ್ ಮಾತಾಡ ಮತ್ತೆ ಮಾತಾಡಿ. ಆಯ್ತು, ಈಗ ಆಯ್ತು, ಅಲ್ಲಿ ಸಿಟ್ ಡೌನ್ ಈಗ.
ದುಡ್ಡೆಲ್ಲ ತಗೊಳ್ಳೋರು ನೀವು.
ಯಾಕೆ ಚರ್ಚೆ?
ಒಂದು ಮೂಟೆ ಯೂರಿಯಾಕ್ಕೆ ಅರವತ್ತ ಸಾವಿರದ ಆರುನೂರ ರೂಪಾಯಿನ ಸಬ್ಸಿಡಿ ಕೊಡುತ್ತೆ ಸರ್ಕಾರ.
ಆಯ್ತು ಈಗ.
ಅದು ಲೆಕ್ಕಾಚಾರ
ಆಯ್ತು, ಮತ್ತೆ ನೀವು ಮಾತಾಡಿ.
ಹೌದಪ್ಪ, ಕೂತ್ಕೊಳ್ಳಿ.
ಸವತಿ ಆಯ್ತು, ಕೂತ್ಕೊಳ್ಳಿ. ನೀವು ನೀವು ಮಾತಾಡಾಗ್ತದ? ನೀವು ಯಾರಿಗೆ ಮಾತಾಡ್ತೀರಿ? ಸುಮ್ಮನೆ ಯಾರಿಗೆ ಅನ್ನೋದು ಯಾರಿಗೆ ಮಾತಾಡ್ತೀರಿ?
ಅಲ್ಲ, ಮೊನ್ನೆ ಮೊನ್ನೆ ಯಾರಿಗೆ ಹೇಳ್ದೆ
ಯಾರು ಕೇಳ್ತಾರೆ ಮಾತನ್ನ ಇಲ್ಲಿ?
ಒಂದ್ ಟನ್ ಮೇಲೆ ಎರಡು ಮೂರ್ ಸಾವಿರ ರೂಪಾಯಿ.
ರಿಪ್ಲೈ ಆಗ್ಲಿ ಈಗ. ರಿಪ್ಲೈ ಆದ ನಂತರ ನೀವು ಬಜೆಟ್ ಅಲ್ಲಿ ಮಾತಾಡಿ.
ಸರ್, ನಾಲ್ಕು ಲಕ್ಷ ಐವತ್ ಸಾವಿರ ಕೋಟಿ, four point five lakh crores I T export.
Priyank- Priyank ಅವರೇ, ನೀವು ಪ್ರತಿ ನೋಡಿ ಇಲ್ಲಿ ಪ್ರಿಯಾಂಕ್ ಅವರೇ, ಮಂತ್ರಿಗಳು ಮುಖ್ಯಮಂತ್ರಿ ಉತ್ತರ ಕೊಡ್ತಾ ಇದ್ದಾರೆ, ನೀವು ನೀವು ಯಾಕೆ ಚರ್ಚೆ ಮಾಡ್ತೀರಿ?
ಒಂದ್ ರೂಪಾಯಿ ಬರೋದಿಲ್ಲ.
ಮುಖ್ಯಮಂತ್ರಿ ಉತ್ತರ ಮುಗಿಲಿ, ಆಯ್ತು, ಅವ್ರು ಹೇಳ್ತಾರೆ, ನೀವು ರಿಯಾಕ್ಷನ್ ಮತ್ತೆ ಅವ್ರು ರಿಯಾಕ್ಷನ್ ಕೊಡ್ತಾರೆ. ಯಾಕೆ ಮುಖ್ಯಮಂತ್ರಿ ಉತ್ತರ ಮುಗಿಲಿ?
ಹೇಳ್ರಿ, ಓಲಿ ಹೇಳಿ ಅಪ್ಪ, ಆಮೇಲೆ ಮಾತಾಡಿ.
ಬೆವರಿಗೆ ಬೆಲೆ ಫೋರ್ ಪಾಯಿಂಟ್ ಫೈವ್ ಲ್ಯಾಕ್ ಹಾಗೆ ಹೋಗ್ತಾ ಇದೆ.
ಆಯ್ತು.
Not a single rupees coming to us.
ಹೇಳಿದ್ರು ಮಂತ್ರಿ ಮುಖ್ಯಮ- ಮುಖ್ಯಮಂತ್ರಿ ಅದನ್ನೆಲ್ಲ ಹೇಳಿದ್ದಾರೆ.
ಅದನ್ನು ಮಾತಾಡ್ಲಿ, ಮಾತಾಡಂಗಿದ್ರೆ.
ಮಾನ್ಯ ಅಧ್ಯಕ್ಷರೇ, ನ್ಯಾಷನಲ್ ಹೈವೇ, ಬೆಂಗಳೂರು ಮೆಟ್ರೋ ಸರ್ಕಾರದ ಮಾಡೋದು.
ರಾಮ ಕೂ- ಆಯ್ತಮ್ಮ, ಕೂತ್ಕೊಳ್ಳಿ ಈಗ, ಹೈವೇ ಅಲ್ಲ ಅಲ್ಲಿಗೆ
ಅವ್ರ ಹಣ ಕೊಡ್ದಲ್ವಾ ಅಲ್ಲಿ?
ಆಮೇಲೆ ಮಾನ್ಯ ಅಧ್ಯಕ್ಷರೇ, ನಾನು ಈ ತರ ಮಧ್ಯ ಮಧ್ಯೆ ಗಲಾಟೆ ಮಾಡಿದ್ರೆ ಹೆಂಗೆ? ನೀವು ದಯಮಾಡಿ ನಮ್ಮ ಸಹಾಯಕ್ಕೆ ಬರಬೇಕು.
ಎರಡು ಆ ಕಡೆ ಈ ಕಡೆ ಎಲ್ಲ ಕೂಡ ಚರ್ಚೆ ಎರಡು ಅಲ್ಲಿ ಅಲ್ಲಿ ನಿಲ್ಲಿಸುವಾಗ ಇಲ್ಲಿಂದ ಪ್ರಾರಂಭ ಮಾಡ್ತಾರೆ, ಇಲ್ಲ ಅಲ್ಲಿಂದ ಪ್ರಾರಂಭ ಮಾಡ್ತಾರೆ.
ಇಲ್ಲ, ಎರಡೂ ಕಡೆ ಎರಡೂ ಕಡೆ ಕಂಟ್ರೋಲ್ ಮಾಡಿ. ಆ ಬರೀ ಅವ್ರ ಅವರೊಬ್ಬರನ್ನೇ ಕಂಟ್ರೋಲ್ ಮಾಡಿ ಅಂತಲ್ಲ, ಸಿ ಎರಡೂ ಕಡೆ ಕಂಟ್ರೋಲ್ ಮಾಡಿ.
ಓಕೆ
ನೀವು ಅಸತ್ಯ ಹೇಳಬಾರ್ದು ಅಂತ.
ಆ
ಆಯ್ತು,
ಅಸತ್ಯ
ಎಲ್ಲ ನಾನು ಹೇಳೋದೆಲ್ಲ ಸತ್ಯ, ಸತ್ಯವನ್ನೇ ಹೇಳುತ್ತೇನೆ, ಸತ್ಯವಲ್ಲದೆ ಬೇರೇನನ್ನು ಹೇಳುವುದಿಲ್ಲ. ಮಾನ್ಯ ಅಧ್ಯಕ್ಷರೇ, ನಮಗೆ ಐದು ಲಕ್ಷ ಕೋಟಿ ತೆರಿಗೆ ಕೊಡ್ತೀವಿ ನಾವು. ನಾವು ಬರೋದು ಬರೀ ಐವತ್ತೊಂದು ಸಾವಿರ. ಆಮೇಲೆ ಹದಿನೈದನೇ ಹಣಕಾಸಿನಲ್ಲಿ ಕೇ ಕೇಳಪ್ಪ ತಮ್ಮ, ಇವನೇ ಸಿ ಸಿ ಪಾಟೀಲ್ ಕೇಳ್ರಿ, ಸಿ ಸಿ ಪಾಟೀಲ್ ಕೇಳಿಯಪ್ಪ.
ಮಾತಾಡಬೇಡಿ ಅವರು, ಮಾತಾಡಬೇಡಿ.
ಒಂದೇ ನಿಮಿಷ. ಸಭಾಧ್ಯಕ್ಷರು ನಮಗಾದ್ರ ನೆಕ್ಸ್ಟ್, ಹಾ, ಮುಂದೆ ಮುಂದೆ ಹೋಗಿ, ಮುಂದೆ ಹೋಗಿ ಅಂತಾರ.
ಸಿ ಸಿ ಪಾಟೀಲ್ ಅವರೇ, ಸಿ ಸಿ
ನಿಮಗಾದ್ರೆ ಒಂದು ಏನು ಅಲ್ರಿ.
ಈಗ
ಪಾಟೀಲ್ ಅವರೇ, ನೀವು ಅದಕ್ಕೆ ಬೇಸರ ವ್ಯಕ್ತಪಡಿಸಬೇಡಿ. ನೀವು ಮುಖ್ಯಮಂತ್ರಿ ಆಗಿ ಮಾತಾಡಿ ನಿಮ್ಗೂ ಅಡ್ಡಿಪಡಿಸುವುದಿಲ್ಲ ನಾನು.
ಸಾಮಾನ್ಯವಾಗಿ ಆ ಸಿ ಸಿ ಪಾಟೀಲ್ ಮುಖ್ಯಮಂತ್ರಿಯವರು ಉತ್ತರ ಕೊಡುವಾಗ, ವಿರೋಧ ಪಕ್ಷದ ನಾಯಕರು ಮಾತನಾಡುವಾಗ ಸದನ ಗಂಭೀರವಾಗಿ ಕೇಳಬೇಕು, ಗೊತ್ತಾಯ್ತಾ? ನಾನು ಅದನ್ನು ಯಾವಾಗಲೂ ಮಾಡ್ಕೊ ಬಂದಿದ್ದೀನಿ, ಮುಂದೆನೂ ಮಾಡ್ಕೊ ಬಂದೀನಿ, ಈಗಲೂ ಮಾಡ್ಕೊಂಡು ಹೋಗ್ತೇನೆ.
ಯಾಕೆ ಅಲ್ಲಿ ಕೂತ್ಕೊಂಡು ಮಾತಾಡ್ತೀನಿ?
ಈಗ ನಾನು ನೀವು ಹೇಳೋದಕ್ಕೆಲ್ಲ ಉತ್ತರ ಕೊಡ್ಬೇಕಲ್ವಪ್ಪ. ಅನುದಾನ ಇಲ್ಲ ಅಂತ ಹೇಳ್ತೀರಿ. ಅನುದಾನ ಆರ್ಥಿಕವಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚು ಅನುದಾನ ಕೊಡಕ್ ಸಾಧ್ಯ ಆಗದೆ ಇರೋದು ಯಾರಿಂದ? ನಿಮ್ಮಿಂದ, ನಿಮ್ಮಿಂದ, BJP ಸರ್ಕಾರದಿಂದ,
BJP BJP ಯಿಂದ.
ಕೂತ್ಕೊಂಡು ಮಾತಾಡ್ಬೇಡಿ.
ಹೆಂಗೆ ಹೇಳಿ ಯಾವ ತರ ಅಂತ, ಯಾವ ತರ ಅಂತ.
ನಿಮ್ಮಿಂದ, BJP ಸರ್ಕಾರದಿಂದ.